Based on reality.
ಹಾಂ, ಮತ್ತೆ ಹೇಗಿದ್ದೀರಿ? ಮನೇಲೆಲ್ಲ ಸೌಖ್ಯ ಆಗಿರ್ಬೇಕಲ್ಲ. ಕಾಫಿ ಟೀ ಎಂತ ಆಗ್ಬೋದು ಕುಡಿಲಿಕ್ಕೆ? ಕಾಫಿ ಆಗ್ಬೋದಲ್ಲ? ಸರಿ, ಮಾತಾಡ್ತಾರೆ, ಬರ್ತಾನೆ. ನೋಡು, ಮಾವನ ಹತ್ರ ಏನು ಅಂತ ಕೇಳು. ಅತ್ತೆ ಹತ್ರ ಎಲ್ಲ ಏನು, ಮನೆಯಲ್ಲೇ ಮಕ್ಕಳೆಲ್ಲ ಎಂತ ಮಾಡ್ತಾರೆ ಕೇಳು.
ಬಾವೆಂತ ಮಾಡ್ತಾನೆ? ಮೊಬೈಲ್ ಬೇಕಮ್ಮ.
ಈಗ ಅತ್ತೆ ಮಾವ ಎಲ್ಲ ಬಂದಿದ್ದಾರಲ್ಲ, ಈಗ ಅವರನ್ನು ಮಾತಾಡ್ಸು. ಅವ್ರು ಹೋದ ನಂತರ ಕೊಡ್ತಾನೆ, ಆಯ್ತಾ?
A few moments later.
ನಾವೆಷ್ಟೊತ್ತಿಗೆ ಹೋಗುದು ನೀವು?
ಹೋಗು, ಅವರನ್ನು ಮಾತಾಡ್ಸು, ಹೋದ ನಂತರ ಕೊಡ್ತಾನೆ.